Hi friends, welcome back to my channel. Friends, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನಾನು ಡೈಲಿ ಸಿಂಪಲ್ಲಾಗಿ, ಸುಲಭವಾಗಿ ಹಾಗೂ ಆರೋಗ್ಯಕರವಾಗಿ ಯಾವ ರೀತಿ ಅಡುಗೆ ಮಾಡ್ತೀನಿ ಅನ್ನೋದನ್ನು ಇವತ್ತು ತೋರಿಸ್ತೀನಿ. ಬನ್ನಿ, ನೀವೆಲ್ಲ ನೋಡ್ಕೊಂಬನ್ನಿ. ಮತ್ತು ಈ ಅಡುಗೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಡಿ. ಮತ್ತು ನಾನೊಂದೆರಡು ಟಿಪ್ಸ್ ಕೂಡ ಹೇಳಿದ್ದೀನಿ, ನಿಮಗೆ ಅದು ತುಂಬಾ ಉಪಯೋಗ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಬನ್ನಿ ಫ್ರೆಂಡ್ಸ್, ನಾನು ಯಾವ ರೀತಿ ಅಡುಗೆ ಮಾಡಿದೆ ಅಂತ ನೋಡ್ಕೊಂಬರೋಣ.
ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ಡೈಲಿ ಅಡುಗೆ ಏನು ಮಾಡ್ತೀವಿ ಅನ್ನೋದನ್ನು ತೋರಿಸ್ತೀನಿ. ಫಸ್ಟು ನಾವು ಸ್ಟವ್ ಹಚ್ಚುವಾಗ ಯಾರನ್ನ ಸ್ಮರಿಸ್ಬೇಕು ಅಂದರೆ ನಳಮಹಾರಾಜನ ಸ್ಮರಿಸ್ಬೇಕಂತೆ. ಆವಾಗ ಅಡುಗೆ ನಿಜವಾಗ್ಲೂ ರುಚಿಯಾಗುತ್ತಂತೆ. ನಾನು ಇದನ್ನು ತುಂಬ ಸಲ ಟ್ರೈ ಮಾಡಿದ್ದೀನಿ. ಯಾವಾಗಾದರೂ ಅಡುಗೆ ಸ್ಟಾರ್ಟ್ ಮಾಡುವಾಗ ನಾನು ಯಾವತ್ತು ನೆನೆಸ್ಕೊಂಡು ಮಾಡಿರ್ತೀನೋ ಆವತ್ತು ತುಂಬ ಟೇಸ್ಟಾಗಿರುತ್ತೆ ಮತ್ತು ಯಾವುದೇ ರೀತಿ ತಪ್ಪಾಗಿರಲ್ಲ. ಉಪ್ಪು ಕಡಿಮೆ ಆಗೋದು, ಜಾಸ್ತಿ ಆಗೋದು ಆ ಥರ ಎಲ್ಲ ಆಗಿರಲ್ಲ. ಸೊ ಅನ್ನಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಬೇಳೆ ಹಾಕ್ತಾಯಿದ್ದೀನಿ. ತೊಗರಿ ಬೇಳೆನ 3 ಸಲ ತೊಳಿಬೇಕು. ಅಕ್ಕಿ ಆದರೂ ಅಷ್ಟೇ 3 ಸಲ ತೊಳಿಬೇಕು. ಯಾಕಂದರೆ ಕೆಮಿಕಲ್ಸ್ ಎಲ್ಲ ಹಾಕಿ, ಪ್ರಿಸರ್ವೇಟಿವ್ ಎಲ್ಲ ಹಾಕಿ ಇಟ್ಟಿರ್ತಾರಲ್ವ, ಅದಕ್ಕೋಸ್ಕರ. ಮತ್ತು ತೊಗರಿಬೇಳೆ ಹಾಕಿದ ತಕ್ಷಣವೇ ನಾವು ಅರಿಶಿನ ಹಾಕಬೇಕು. ತೊಗರಿಬೇಳೆ ಕ್ಯಾನ್ಸರ್ ಕಾರಕ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರನೇ ಅರಿಶಿನ ಆದಷ್ಟು ಜಾಸ್ತಿ ಹಾಕಬೇಕು. ಮತ್ತು ಎಣ್ಣೆ ಹಾಕಿದ್ದೀನಿ. ಇಲ್ಲಿ ಮೊಸೊಪ್ಪಿಗೆ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ತೊಳೆದು ಈರುಳ್ಳಿ ಎಲ್ಲ ಕಟ್ ಮಾಡಿ ಈ ಬೇಳೆಗೆ ಹಾಕ್ತೀನಿ. ಇಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ ಮತ್ತು ಬೆಲ್ಲೈಕಾನನ್ನು ಒತ್ತಿರಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೊಂದು ಟಿಪ್ಸ್ ಏನಂದರೆ, ಮೊಸೊಪ್ಪು ತುಂಬಾ ರುಚಿಯಾಗಿ ಆಗಬೇಕಂದ್ರೆ ನೀವು ಚಿಕ್ಕಿ ಸೊಪ್ಪು ಅಂತ ಸಿಗುತ್ತೆ, ಅದು ತುಂಬ ರೇರು, ಸಿಗಲ್ಲ. ಆದರೆ ನೀವು ಅದನ್ನು ಬೀಜನ ತಂದು, ಎಲ್ಲಿ ಈ ಹಳ್ಳಿಗಳಲ್ಲಿ ಸಿಗುತ್ತೆ ಅದು ಬೀಜ, ಅದನ್ನು ತಂದು ನೀವು ಪಾಟಲ್ಲಿ ಬೆಳೆಸಿ ಹಾಕ್ಕೋಬೋದು. ಒಂದು ಕಂತೆ ಚಿಕ್ಕಿ ಸೊಪ್ಪು ಹಾಕಿದರೆ ಮೊಸೊಪ್ಪು ತುಂಬಾ ಚೆನ್ನಾಗಾಗುತ್ತೆ. ಅದರಲ್ಲೂ ಮಡಿಕೇಲಿ ಮಾಡಬೇಕು, ಇನ್ನೂ ಟೇಸ್ಟಾಗುತ್ತೆ. ಮತ್ತು ಫಸ್ಟ್ ಕ್ವಾಲಿಟಿ ಬೇಳೆ ಹಾಕಬೇಕು, ಆವಾಗ ಸಾಂಬಾರು ತುಂಬ ರುಚಿಯಾಗಿರುತ್ತೆ.
ನಾನಿಲ್ಲಿ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು 3 ಸೊಪ್ಪಷ್ಟೇ ಹಾಕಿದ್ದೀನಿ. ನನಗೆ ಚಿಕ್ಕಿ ಸೊಪ್ಪು ಸಿಗಲ್ಲ. ಮೊದಲು ನಾನು ಚಿಕ್ಕಿ ಸೊಪ್ಪನ್ನ ಪಾಟಲ್ಲಿ ಬೆಳೆಸ್ತಾ ಇದ್ದೆ. ಎಲೆಗಳನ್ನು ಕಟ್ ಮಾಡಿದ್ರೆ ಮತ್ತೆ ಅದು ಬೆಳೆಯುತ್ತೆ ಪಾಟಲ್ಲಿ. ಚಿಕ್ಕಿ ಸೊಪ್ಪು ಹಾಕಿ ಮೊಸಪ್ಪು ಮಾಡಿದರೆ ಒಂಚೂರು ಸಾರು ಉಳಿಯೋದೇ ಇಲ್ಲ. ಮತ್ತು ಮೊಸಪ್ಪು ಸೆಕೆಂಡ್ ಡೇಗೆ ತುಂಬ ಟೇಸ್ಟಿಯಾಗಿರುತ್ತೆ, ಫಸ್ಟ್ ಡೇಗೆ ಅಷ್ಟು ರುಚಿಯಾಗಿರಲ್ಲ. ಸೆಕೆಂಡ್ ಡೇ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಮನೇಲಿ ಫೇಮಸ್ ಅಂದರೆ ಮೊಸಪ್ಪು. ವಾರಕ್ಕೆ ಒಂದು ಸಲ ಅಥವಾ 2 ಸಲ ಮಾಡೇ ಮಾಡ್ತೀವಿ. ಮತ್ತು ಸಬ್ಸಿಗೆ ಸೊಪ್ಪು ಹಾಕಿಲ್ಲ ಅಂದ್ರೂ ಮೊಸಪ್ಪು ಚೆನ್ನಾಗಾಗಲ್ಲ, ಅಷ್ಟು ಟೇಸ್ಟಾಗಲ್ಲ. ನಿಮ್ಮ ಕಡೆ ಮೊಸಪ್ಪು ಹೇಗೆ ಮಾಡ್ತಾರೆ ತಿಳಿಸಿ ಕಾಮೆಂಟ್ ಮೂಲಕ. ಈಗ ಕುಕ್ಕರ್ಗೆ ಎಲ್ಲ ಹಾಕಿದ್ದೀನಿ. ಬೇಳೆ, ಅರಿಶಿನ, ಎಣ್ಣೆ, ಸೊಪ್ಪು, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಇಷ್ಟೇ ಹಾಕಿರೋದು. ಮಧ್ಯ ಗುಲಾಬ್ ಜಾಮೂನ್ ಕೊಟ್ಟರು, ತಿಂತಾಯಿದ್ದೀನಿ. ಸೊ ರೈಸ್ ಆಯಿತು. ನಾನು ಜಾಸ್ತಿ ಕುಕ್ಕರಲ್ಲಿ ಮಾಡಲ್ಲ ರೈಸ್ನ, ಇದರಲ್ಲೇ ಮಾಡ್ತೀನಿ, ತಪ್ಪಲೆಲ್ಲೇ ಮಾಡ್ತೀನಿ. ಈಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯ್ದ್ಮೇಲೆ ಸಾಸಿವೆ, ಜೀರಿಗೆ, ಇಂಗು ಮೂರಷ್ಟೇ ಹಾಕಿದ್ದೀನಿ. ಮೊಸಪ್ಪಿಗೆ ಕರ್ಬೇವಿನ ಸೊಪ್ಪು ಹಾಕಲ್ಲ. ನೀವು ಹಾಕ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಈಗ ರಾಗಿ ಮುದ್ದೆಗೆ ಇಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಈಗ ಕುದಿ ಬರುತ್ತಲ್ವ, ಆವಾಗ ಹಿಟ್ಟಾಕಿ ಸಣ್ಣ ಉರಿಲಿ ಒಂದು 5 ನಿಮಿಷ ಬೇಯಿಸ್ತೀನಿ ಅಷ್ಟೇ. ಮತ್ತು ರಾಗಿ ಮುದ್ದೆ ನಮಗೆ ಕರೆಕ್ಟಾಗಿ ಬರಬೇಕಂದ್ರೆ ರಾಗಿ ಹಿಟ್ಟು ತರಿ ತರಿಯಾಗಿರಬೇಕು, ಆವಾಗ ಅದು ಗಂಟಾಗಲ್ಲ. ನೋಡಿ, ಒಂದು 5 ನಿಮಿಷ ಬೇಯಿತು ಅಷ್ಟೇ. ಬೆಂದಿದ ತಕ್ಷಣ ತಿರುಗಿಸ್ತಾ ಇದ್ದೀನಿ. ಚೆನ್ನಾಗಿ ತಿರುಗಿಸಿದ್ಮೇಲೆ ಮತ್ತೆ ಒಂದು ಸ್ವಲ್ಪ ನೀರು ಸುಮಿಸ್ಬಿಟ್ಟು ಇನ್ನೊಂದು 5 ನಿಮಿಷ ಬೇಯಿಸ್ತೀನಿ. ತಟ್ಟೆ ಮುಚ್ಚಿ ಬೇಯಿಸಿದ್ರೆ ಬೇಗ ಆಗುತ್ತೆ. ನಾನೀಗ ತಟ್ಟೆ ಮುಚ್ಚಿಲ್ಲ.
ಸ್ವಲ್ಪ ತಳ್ಳಗಾದರೆ ಹಿಟ್ಟು ಹಾಕ್ಕೋಬೋದು. ಸ್ವಲ್ಪ ತಳ್ಳಗಾಗಿತ್ತು, ಅದಕ್ಕೆ ಹಿಟ್ಟು ಹಾಕಿದ್ದೀನಿ. ಫ್ರೆಂಡ್ಸ್, ರಾಗಿ ಹಿಟ್ಟು ತರಿ ತರಿಯಾಗಿದ್ದರೆ ರಾಗಿ ಮುದ್ದೆ ತುಂಬಾ ಚೆನ್ನಾಗಿ ಬರುತ್ತೆ. ಬೇಕಾದವರು ಅದಕ್ಕೆ ತುಪ್ಪ ಮತ್ತು ಎಣ್ಣೆ ಎಲ್ಲ ಹಾಕ್ತಾರೆ, ನಾವೇನೂ ಹಾಕಲ್ಲ, ಹಾಗೇ ಮಾಡ್ತೀವಿ. ಇನ್ನೊಂದು 5 ನಿಮಿಷ ಬೇಯಕ್ಕಿಡ್ತೀನಿ. ನಾನು ಸ್ವಲ್ಪ ನೀರು ಸೋಸಿಬಿಟ್ಟು ಮತ್ತೆ ಬೇಯಕ್ಕಿಡ್ತಾಯಿದ್ದೀನಿ. ಈಗ ಮೊಸಪ್ಪನ್ನ ಮಸೀತಾ ಇದ್ದೀನಿ ನೋಡಿ. ಮಸ್ತ್ ಮೇಲೆ ಉಪ್ಪು, ಖಾರ, ಒಗ್ಗರಣೆ ಮಿಕ್ಸ್ ಮಾಡೋದು. ಮತ್ತು ಒಂದು ಚೆನ್ನಾಗಿ ಒಂದೆರಡು ಕುದಿ ಕುದ್ಮೇಲೆ ಮುದ್ದೆ ಜೊತೇಲಿ ಊಟ ಮಾಡೋದು. ಈಗ ಟೈಮು 3 ಗಂಟೆ ಆಗಿದೆ, ಲೇಟ್ ಆಗೋಯ್ತು. ನೋಡಿ, ಮೊಸಪ್ಪು ರೆಡಿ. ಈಗ ಕುದಿಬೇಕಷ್ಟೇ ಅದು. ಮುದ್ದೆ ಕೂಡ ರೆಡಿಯಾಗಿದೆ ನೋಡಿ. ಮ್ಯಾಗಿ ಚಿಕ್ಕ ಪ್ಯಾಕೆಟ್ ಎರಡಿದೆ ನನಗೋಸ್ಕರ. ಈಗ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಬಟ್ ಅದು ಚೆನ್ನಾಗಾಗಿಲ್ಲ, ಗಟ್ಟಿಯಾಗ್ಬಿಡ್ತು. ನೀರು ಇನ್ನೂ ಸ್ವಲ್ಪ ಹಾಕಬೇಕಾಗಿತ್ತು. ನನಗೆ ನೀರಂಗಿದ್ರೆ ತುಂಬ ಇಷ್ಟ. ಆದರೆ ನಾನು ಮ್ಯಾಗಿ ಡೈಲಿ ತಿಂದರೆ ಇಷ್ಟ ಆಗಲ್ಲ, ಯಾವತ್ತೋ ಒಂದು ದಿವಸ ತಿಂದರೆ ಮಾತ್ರ ಇಷ್ಟ ಆಗುತ್ತೆ. ಕೊರಿಯನ್ ಮ್ಯಾಗಿ ಬರುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ. ಅದು ಒಂದು ಸ್ವಲ್ಪ ಕೆಂಪು ಖಾರ ಹಾಕಿರ್ತಾರೆ. ಈಗ ಗುಡ್ ಲೈಫ್ ಹಾಲ್ ಪ್ಯಾಕೆಟ್ ತೋರಿಸ್ತಾ ಇದ್ದೀನಿ. ಏನಕ್ಕೆ ಅಂದರೆ ಮ್ಯಾಗಿ ತಿಂದಮೇಲೆ ಬಿಸಿ ಬಿಸಿ ಕಾಫಿ ಕುಡಿಯೋದಕ್ಕೆ.
ರಾಗಿ ಮುದ್ದೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ತುಂಬ ಸುಲಭ ಮಾಡೋದು ರಾಗಿ ಹಿಟ್ಟು. ಮ್ಯಾಗಿ ನೋಡಿ ಈ ಥರ ಆಗ್ಬಿಟ್ಟಿದೆ. ಹೋಗಲಿ ಬಿಡಿ, ನನಗೆ ತಾನೇ. ಈಗ ಕಾಫಿ ಮಾಡ್ತಾಯಿದ್ದೀನಿ, ಒಬ್ಬರು ಕಾಫಿ. ಗುಡ್ ಲೈಫ್ ಹಾಲಲ್ಲಿ ಗಟ್ಟಿ ಇದೆ. ಕಾಫಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್.
ಕವಿ ಕಾಫಿ.
ಕಾಫಿ ನಮ್ಮ ಸ್ಟ್ರೆಸ್ಸನ್ನು, ಆಂಗ್ಸೈಟಿನ, ಡಿಪ್ರೆಷನ್ನ ಎಲ್ಲ ಕಡಿಮೆ ಮಾಡುತ್ತೆ ಮತ್ತು ಬುದ್ಧಿನ ಚುರುಕುಗೊಳಿಸುತ್ತೆ.
ಬೇಗ ಬಾ, ತಣ್ಣಗಾಗುತ್ತೆ.
ಅದು ಒಂದು ರೀತಿ ಹೆಲ್ತಿ ಡ್ರಿಂಕು, ಬಟ್ ಅದನ್ನು ಜಾಸ್ತಿ ಉಪಯೋಗಿಸ್ಬಾರ್ದು, ಇದು ನೆನಪಿರಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿ ಸುಲಭವಾಗಿ ಅಡುಗೆ ಮಾಡಿದೆ ಅಂತ. ನಿಮಗೆ ನಾನು ಮಾಡಿರುವಂಥ ಅಡುಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹವನ್ನು ಕೊಡಿ. Bye friends.